ಎಲ್ಲರಿಗೂ ನಮಸ್ಕಾರ. ಯಾಕೆ ಈ ಥರ ಹೇಳ್ತಾ ಇದ್ದೇನೆ ಅಂತ ಹೇಳಿ ನಿಮಗೂ ಕನ್ಫ್ಯೂಸ್ ಆಗ್ತಿರ್ಬೋದು. ಇವತ್ತು ನಾನು ಕೇರಳ ಸ್ಪೆಷಲ್ ಮಾಡೋಣ ಅಂತ ಹೇಳಿ ಕೇರಳ ಸ್ಪೆಷಲ್ ಮಾಡ್ತಾ ಇದ್ದೆ. ಅದಕ್ಕೆ ಒಂದ್ಸಾರಿ ಹೇಳ್ಬಿಡೋಣ ಅಂತ ಹೇಳಿ ಹಾಗೆ ನಮ್ಮ ಕನ್ನಡದಾಗ ಒಮ್ಮೆ ಹೇಳ್ಬಿಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಅಕ್ಕಿ ಹಿಟ್ಟಿನಿಂದ ಬೇರೆ ಹೊಸ ಹೊಸ ಥರದ ಒಂದು ಅಡುಗೆ ತಗೊಂಡ್ಬರ್ತಾ ಇದ್ದೀನಿ. ಒಂದು 3-4 ಸಾರಿ ನಾನು ಮಾಡಿದ್ದೆ, ನನಗೆ ಇಷ್ಟ ಆಗಿತ್ತು. ಹಾಗಾಗಿ ನಾನು ಒಂದ್ಸಾರಿ ವಿಡಿಯೋ ಮಾಡಿಬಿಡೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೂ ಇಷ್ಟ ಆಗುತ್ತಾ ಅಂತ ಅನ್ಕೊಂಡಿದ್ದೀನಿ, ಹಾಗಾಗಿ ಮಾಡ್ತಾ ಇದ್ದೀನಿ. ನೀವು ಒಂದ್ಸಾರಿ ನೋಡಿ, ನಿಮ್ಗೆ ಇಷ್ಟ ಆದ್ರೆ ನೀವು ಮಾಡ್ಕೊಂತೀನಿ. ಮಾಡ್ಕೊಂಡು ತಿಂದಾದ್ಮೇಲೆ ನಿಮಗೆ ಲೈಕ್ ಆದಮೇಲೆ ಒಂದು ಕಮೆಂಟ್ ಮಾಡಿ, ಚೆನ್ನಾಗಿದೆ ಅಥವಾ ಚೆನ್ನಾಗಿಲ್ಲ, ಯಾವ ಥರ ಏನಾಗಿರುತ್ತೋ ಅದನ್ನು ಕಮೆಂಟ್ ಮಾಡಿ. ಬನ್ನಿ, ಅದು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ನಾನು ಇದು ಮಸಾಲ ಮಾಡಲಿಕ್ಕೆ ಅಂತ ಹೇಳಿ ತೊಗೊಂಡಿದ್ದು. ಆಮೇಲೆ ಇದು ಯಾವ ಥರ ಮಾಡ್ಬೋದು ಅಂತ ಹೇಳ್ತೀನಿ. ಅದು ಇಂಗ್ರೀಡಿಯೆಂಟ್ಸ್ ಏನೇನು ತೊಗೊಂಡಿದ್ದೀನಿ ಅಂತ ಹೇಳಿ ಅಷ್ಟೇ ನೋಡ್ತಾ ಇರೋದು. ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ. ಇದಾದಮೇಲೆ ಇಲ್ಲಿ ಕರಿಬೇವು ತೊಗೊಂಡಿದ್ದೀನಿ ಸ್ವಲ್ಪ, ಒಂದು 10-15 ಎಳೆ ಇರ್ಬೋದು ಇದು. ಇದಾದಮೇಲೆ ಒಂದು 4 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದು ಖಾರ ತಿನ್ನೋದ್ರ ಮೇಲೆ ಡಿಪೆಂಡ್, ಕೆಲವೊಬ್ಬರು ಹೊಟ್ಟೆ ಉರಿಬೋದು, ಈ ಥರ ಹಿಂಗೆ ಇರ್ತೈತಿ. ಹಾಗಾಗಿ ಸ್ವಲ್ಪ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಮಕ್ಕಳು ಇದಾವೆ ಅಂತ ಹೇಳಿ, ಅದು ನನ್ನ ಮಕ್ಕಳಿಗೆ ತುಂಬ ಇಷ್ಟ ಅಂತ ಹೇಳಿ ಸ್ವಲ್ಪ ತೊಗೊಂಡಿದ್ದೀನಿ, ನಾನು ತಿಂತಿದ್ದಾರೆ ಅಂತ ಹೇಳಿ. ಆಮೇಲೆ ಒಂದು 4 ಹೆಸರು ಅಷ್ಟೇ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ 4-5 ಹೆಸರು ಇದಾವೆ ನೋಡಿ. ಇದಾದಮೇಲೆ ಒಂದು ಅರ್ಧ ಇಂಚಿನಷ್ಟು ಶುಂಠಿ ತೊಗೊಂಡಿದ್ದೀನಿ. ಸೊ ಇಷ್ಟು. ಆಮೇಲೆ ಸ್ವಲ್ಪ ಜೀರಿಗೆ. ಓಕೆ, ಇವಾಗ ಇದನ್ನು ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ. ಮೊದಲು ಒಂದು 1.5 ಕಪ್ನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಎರಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. 1.5 ಚಮಚ ಅಥವಾ 2 ಚಮಚದಷ್ಟು ಎಣ್ಣೆ ಹಾಕ್ಕೋಬೇಕು. ನೋಡಿ, ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಹಾಕ್ಕೊಂಡು. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿ ಗಟ್ಟಿಯಾಗಿ ನಾದ್ಕೋಬೇಕು. ಇದು ಮಾಡೋದ್ರಿಂದ ಹುಡುಗರಿಗೆ ಸ್ಪೆಷಲ್ ವೆರೈಟಿ ಆಗಿ ಇರೋದ್ರಿಂದ ಹುಡುಗರು ಇಷ್ಟಪಟ್ಟು ತಿಂತಾರೆ. ಆಮೇಲೆ ಸ್ಕೂಲಲ್ಲಿ ಹುಡುಗರೆಲ್ಲ ಬೇರೆ ಬೇರೆ ಹುಡುಗರು ಟಿಫನ್ ಬಾಕ್ಸ್ ಎಲ್ಲ ನೋಡಿ ಅವ್ರು ಅದನ್ನು ಕಟ್ಕೊಂಬಂದಿದ್ರು, ಇದನ್ನು ಕಟ್ಕೊಂಬಂದಿದ್ರು, ನನಗೂ ಬೇರೆ ಥರ ಮಾಡು ಅಂತ ಹೇಳಿ ಮಕ್ಕಳೆಲ್ಲ ಕಿರಿಕಿರಿ ಮಾಡ್ತಿರ್ತಾರೆ. ಆ ಟೈಮ್ ಹುಡುಗರಿಗೆ ಮಾಡಿ ಕಟ್ಬೋದು. ಇದನ್ನು ಟೇಸ್ಟಾಗಿ ಬರುತ್ತೆ. ಸಾಯಂಕಾಲ ಬಿಸಿಯಾಗಿ ತಿನ್ಲಿಕ್ಕಂದ್ರೂ ಇನ್ನೂ ಟೇಸ್ಟ್ ಬರುತ್ತೆ. ಹಾಗಾಗಿ ಮಕ್ಕಳು ಬಾಕ್ಸಿಗೂ ಕಟ್ಟು ಕಳಿಸ್ಬೋದು, ವೆರೈಟಿ ಆಗಿರುತ್ತೆ. ಆದರೆ ಇದನ್ನು ಬೇರೆ ಅಂಗಡಿ ಹೋಟ್ಲಿಂದ ತೊಗೊಂಬಂದು ತಿನ್ನಿಸೋದಕ್ಕಿಂತ ಮನೆಯಲ್ಲೇ ವೆರೈಟಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಬಟನ್ ಒತ್ತಿದರೆ ನಾನು ಯಾವುದೇ ವಿಡಿಯೋ ಅಪ್ಡೇಟ್ ಮಾಡಿದರೂ ನಿಮಗೆ ಮೊದಲೇ ನೋಟಿಫಿಕೇಷನ್ ಬರೋದ್ರಿಂದ ನೀವು ಮೊದಲೇ ನೋಡ್ಬೋದು. ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ನೋಡಿ, ಈ ಥರ ಗಟ್ಟಿಯಾಗಿ ನಾದ್ಕೋಬೇಕು. ಇವಾಗ ಒಂದು 10 ನಿಮಿಷ ಇದನ್ನ ನೆನೆಲಿಕ್ಕೆ ಬಿಡೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೋತಾ ಇದ್ದೀನಿ ಈ ಥರ ನೋಡಿ.
ಇವಾಗ ಇದು ಸೈಡ್ ಇಟ್ಕೊಂಡ್ಬಿಡೋಣ. ಈ ಕಡೆ ಅಲ್ಲ ಇದನ್ನೇ ಮಾಡ್ಕೊಳ್ಳೋದು. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋತಾ ಇದ್ದೀನಿ. ಈ ಥರ ಕೈ ತೊಗೊಂಡು ಇಷ್ಟು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಳ್ಳೋದು. ದುಂಡನು ಉಂಡೆ ಕಟ್ತೀವಲ್ಲ ಆ ಥರ ಸ್ವಲ್ಪ ದುಂಡು ದುಂಡಿಗೆ ಸಣ್ಣ ಸಣ್ಣ ಮಾಡ್ಕೋಬೇಕು. ನೋಡಿ ಈ ಥರ ನೋಡಿ ಆಗಿದೆ. ಈ ಥರ ಮಾಡಿ ಮಾಡಿ ನಾನು ಡೈರೆಕ್ಟ್ ಅದಕ್ಕೆ ಇಡ್ತಾ ಇದ್ದೀನಿ. ನೋಡಿ ಈ ಥರ ಸಣ್ಣ ಸಣ್ಣ ಮಾಡಿಟ್ಟಿದ್ದೀನಿ ನಾನು. ಈ ಥರ ಮಾಡಿ ಹಾಕೋಬೇಕು ಇವಕ್ಕೆ. ಇವಾಗ ಇದು ಕುಕ್ಕರ್ ಇದಲ್ಲ, ಇದಕ್ಕೆ ನೀರು ಹಾಕೊಂಡು ಇಟ್ಕೋಬೇಕು. ಇವಾಗ ನೋಡಿ ಇದು ನೀರು ಕುದೀತಾ ಇದೆ ಅಲ್ಲ, ಇವಾಗ ನೀರು ಕುದೀತಾ ಇದೆ ಅಲ್ಲ, ಇದನ್ನ ಹಾಕ್ತಾ ಇದ್ದೀನಿ. ಇವಾಗ ಇದನ್ನ ಇವಾಗ ಒಂದು 10 ನಿಮಿಷದ ಬಿಡಬೇಕು. ಒಂದು 10 ನಿಮಿಷ ಲೋ ಫ್ಲೇಮ್ನಲ್ಲಿ ಕುದೀತಂದರೆ ಆವಾಗ ಇದು ತೆಗಿಯೋಣ. ಅಷ್ಟರಲ್ಲಿ ನಾವು ಇವಾಗ ಇದು ಮಸಾಲೆ ತೆಗೆದಿಟ್ಕೊಂಡಿದ್ವಲ್ಲ, ಇದನ್ನ ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ನೋಡಿ ಇದಕ್ಕೆ ನಾನು ನೀರು ಹಾಕಿಲ್ಲ, ಹಾಗೆ ರುಬ್ಕೊಂಡಿದ್ದೀನಿ. ನೋಡಿ ಈ ಥರ ಆಗಿದೆ. ಇದಾಗಿದೆ. ಇವಾಗ ತೆಗಿಯೋಣ. ನೋಡಿ ಈ ಥರ ಬಂದಿದೆ. ನೋಡಿ ಈ ಥರ ಒಳಗಡೆ ಹೆಂಗೆ ಬಂದಿದೆ ನೋಡಿ. ಸಾಸಿವೆ, ಸ್ವಲ್ಪ ಜೀರಿಗೆ, ಇವಾಗ ಸ್ವಲ್ಪ ಕಡಲೆಬೇಳೆ, ಇದ್ರ ಜೊತೆಗೆ ಉದ್ದಿನಬೇಳೆ ತಗೊಂಡಿದ್ದೀನಿ ಎರಡು. ಅದು 2 ಸ್ಪೂನ್, ಇದು 2 ಸ್ಪೂನಷ್ಟು. ಸ್ವಲ್ಪ ಕಲರ್ ಚೇಂಜ್ ಆಗಲಿ ತನಕ ಅಷ್ಟೇ. ಚೇಂಜ್ ಆಗಿದೆ ಅಲ್ಲ, ಇದು ಕುದಿಸಿಟ್ಕೊಂಡಿದ್ವಲ್ಲ ಇದನ್ನ ಹಾಕ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ. ಆಲ್ರೆಡಿ ಆಗಲೇ ಮಿಕ್ಸಿ ಹಾಕೊಂಡಿಟ್ಟಿದ್ವಲ್ಲ ಇದನ್ನ ಹಾಕ, ಇದು ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಇದನ್ನ ಹಾಕ್ತಾ ಇದ್ದೀನಿ.
ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಗಲೇ ಸ್ವಲ್ಪ ಹಾಕಿದ್ದೀನಿ, ಹಾಗಾಗಿ ಸ್ವಲ್ಪ ಹಾಕೋತಾ ಇದ್ದೀನಿ ನಾನು. ಬೇಕಂದರೆ ಕಡಿಮೆ ಬಿದ್ದರೆ ಹಾಕ್ಕೋಬೋದು, ಹಾಗಾಗಿ ಸ್ವಲ್ಪ ಹಾಕ್ಕೊಳ್ಳಿ. ಇದು ಕೇರಳ ಸ್ಪೆಷಲು. ನಾನು ಇದು ಒಂದು 4 ಸಾರಿ ಮಾಡಿದ್ದೆ, ಹಾಗಾಗಿ ಟೇಸ್ಟ್ ಎಲ್ಲ ಚೆನ್ನಾಗಿ ಬಂದಿರೋದ್ರಿಂದ ಒಂದು ಸಾರಿ ವಿಡಿಯೋ ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡಿ ನಿಮಗೂ ತೋರಿಸ್ತಾ ಇದ್ದೀನಿ. ಈ ಥರ ನೀವು ಮನೆಯಲ್ಲೇ ಮಾಡಿ ಸಾಯಂಕಾಲ ಟೈಮಿಗೆ ಸ್ನ್ಯಾಕ್ಸ್ಗೆ ತುಂಬ ಚೆನ್ನಾಗಿ ಆಗುತ್ತೆ. ಪದೇ ಪದೇ ಮಾಡ್ಕೊಂಡು ತಿನ್ಬೋದು. ಹಾಗಾಗಿ ನೀವು ಒಂದು ಸಾರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಹೇಗೆ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಲ್ವಾ. ಈ ಥರ ನಾವು ಹೇಗೆ ಮಾಡೋದು ಏನೋ ಈ ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆಲ್ಲನೂ ಗೊತ್ತಾಗುತ್ತೆ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ನಿಮಗೂ ಇಷ್ಟ ಆಗುತ್ತೆ, ನೀವು ಒಂದು ಸಾರಿ ಮಾಡಿ. ಇದಕ್ಕೆ ಶೇಂಗಾ ಇದೇ ಕೊಬ್ಬರಿ ಚಟ್ನಿನೂ ಮಾಡಿಕೊಂಡ್ರೆ ತುಂಬ ಟೇಸ್ಟಾಗಿ ಬರುತ್ತೆ. ಇಲ್ಲಾಂದರೆ ಹಾಗೆಯೇ ಸಾಸ್ ಹಚ್ಕೊಂಡು ತಿನ್ಬೋದು, ತುಂಬ ಟೇಸ್ಟಾಗಿ ಬರುತ್ತೆ.